Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಮಾಡಿಕೊಳ್ಳುವ ಪರಿಹಾರ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ಸಾಲ ಮಾಡ್ಕೊಂಡು ಬಿಡ್ತೀವಿ ಮಂಗಳವಾರದ ದಿನ, ಆದರೆ ಸಾಲ ಮಾಡ್ಕೊಂಡಿರೋರಿಗೆ ತುಂಬ ಲಾಸ್ ಆಗುತ್ತೆ. ಸಾಲ ಮಾಡ್ಕೊಳ್ತಾನೆ ಇರ್ತಾರೆ, ರಿಪೀಟ್ ನಾವು ಸಾಲ ತೀರಿಸೋದಕ್ಕಾಗೋದಿಲ್ಲ. ತುಂಬ ಸೂಕ್ತವಾದ ಸಮಯಗಳನ್ನು ನಾವು ಹುಡ್ಕೊಂಡ್ರೂ ಕೂಡ ಸಾಲವನ್ನು ತೀರಿಸೋದಕ್ಕಾಗೋದಿಲ್ಲ. ಪ್ರತಿ ಸಾರಿ ಇನ್ನೂ ಜಾಸ್ತಿ ನಾವು ಇಂಟ್ರೆಸ್ಟ್ ಕಟ್ತಾ ಇರ್ತೀವಿ, ಸಾಲದ ಗುರಿಗೆ ನಾವು ಸಿಕ್ಕಾಕೊಳ್ತೀವಿ. ಆದರೆ ಮಂಗಳವಾರದ ದಿನಗಳಲ್ಲಿ ನೀವು ಸಾಲವನ್ನು ರಿಟರ್ನ್ ಮಾಡೋದಕ್ಕೆ ಪ್ರಯತ್ನಿಸಿ. ಆ ದಿನಗಳಲ್ಲಿ ಸ್ವಲ್ಪನಾದರೂ ನೀವು ಕೊಟ್ಟಾಗ ಬಹಳ ಬೇಗನೆ ನಿಮ್ಮ ಸಾಲವನ್ನು ತೀರಿಸ್ತೀರ, ಸಾಲದಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಮಂಗಳವಾರದ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಧರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಜಾಸ್ತಿ ಮಾಡ್ಕೊಂಡಿರ್ತಾರಲ್ವ, ಅಂಥವರು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದು, ಹಾಗೆ ದೂರ ಪ್ರಯಾಣ ಹೋಗೋದು, ಇದೆಲ್ಲವೂ ಕೂಡ ತುಂಬಾ ಸೂಕ್ತವಾಗಿರುವಂಥ ಒಂದು ವಿಚಾರಗಳು. ಇದನ್ನು ನೀವು ಆ ದಿನಗಳಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಏನಾದರೂ ನೀವು ಹೋಗಲೇಬೇಕು, ನಮಗೆ ಬೇರೆ ಇಲ್ಲ ಚಾನ್ಸು ಅಂತ ಹೇಳಿದಾಗ ಆ ದಿನ ನೀವು ಮಂಗಳವಾರದ ದಿನಗಳಲ್ಲಿ ಹೋಗಲೇಬೇಕು ಅನ್ನುವ ಸಂದರ್ಭಗಳಲ್ಲಿ ಏಲಕ್ಕಿಯನ್ನು ನಿಮ್ಮ ಜೋಬಲ್ಲಿ ಅಂದರೆ ನಿಮ್ಮ ವಾಲೆಟಲ್ಲಿ ಹಾಕ್ಕೊಂಡು ಹೋಗಿ, ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ಬಾಯಿಯಲ್ಲಿ ಎರಡನ್ನು ಹಾಕ್ಕೊಂಡು ಹೋಗುವ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ ಅಂತಂದ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಹೋಗ್ಬಿಟ್ಟು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಈಗ ನಾವು ಹೇಳ್ಕೊಳ್ಳುವ ಪರಿಹಾರಗಳು ಸ್ನೇಹಿತರೆ, ಮಂಗಳವಾರದ ದಿನಗಳಲ್ಲಿ ಕೆಂಪು ಪದಾರ್ಥಗಳನ್ನು ಕೂಡ ನಾವು ಜಾಸ್ತಿ ಸೇವನೆ ಮಾಡಬಾರ್ದು, ಸಾಲಗಳಿಗೆ ಗುರಿಯಾಗ್ತೀವಿ. ಈ ಕೆಂಪು ಬೇಳೆ ಅನ್ನೋದು ಅಂದರೆ ಮೈಸೂರು ಬೇಳೆ ಅನ್ನೋದು ಗೊತ್ತಿರುತ್ತೆ, ಕೆಂಪು ಕಲರಲ್ಲಿರುವಂಥ ಒಂದು ಬೇಳೆ ಆಗಿರೋದ್ರಿಂದ ಇದು ಕುಜನ ಒಂದು ಸಂಕೇತ. ಅದನ್ನು ನಾವು ತಿನ್ನಬಾರ್ದು, ಆದರೆ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಹಾಗೆ ಇದರಿಂದ ದಾನವನ್ನು, ಈ ಬೇಳೆಯನ್ನು ದಾನವಾಗಿ ಕೊಡಬಹುದು, ಹಸುವಿಗೆ ತಿನ್ನಿಸಬಹುದು. ಆಗ ನಮಗೆ ಇರುವಂಥ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬಹುದು. ಮಾನವ ಜೀವನದಲ್ಲಿ ಬರುವ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ, ಆದರೆ ಬರುವಂಥ ಸಮಸ್ಯೆಗಳಲ್ಲಿ ನಮಗೆ ನೆಮ್ಮದಿಯನ್ನು ಕೆಡಿಸ್ಕೊಂಡು ಬಿಟ್ಟಿರ್ತೀವಿ. ಯಾರು ಕೂಡ ನಮಗೆ ಸಹಾಯಕ್ಕೆ ಬರೋದಿಲ್ಲ. ಸಾಲ ಏನೋ ಮಾಡ್ಕೊಂಡು ಬಿಟ್ಟಿದ್ದೀವಿ, ಆದರೆ ನಾವು ಸಾಲ ಎಷ್ಟಂದರೆ ಅಷ್ಟು ಮಾಡಿಕೊಂಡಾಗ ನಮಗೆ ತೀರಿಸುವ ಒಂದು ಮಾರ್ಗ ಗೊತ್ತಿರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳೇ ಇದಾಗಿರುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಇವಾಗ ನಾವು ಒಂದು ಲಕ್ಷ ದುಡಿತಾ ಇದ್ದೀವಿ ಅಂದರೆ ನಾವು ಐವತ್ತು ಸಾವಿರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾವು ದುಡಿತಾ ಇರೋದು ಹತ್ತು ಸಾವಿರ ಅಂದರೆ ನಾವು ಕೋಟಿಗಳೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ನಮಗೆ ಎಲ್ಲೂ ಕೂಡ ಬರೋದಿಲ್ಲ. ಇದನ್ನು ಪ್ರಾಕ್ಟಿಕಲ್ಲಾಗೂ ಕೂಡ ನೀವು ಥಿಂಕ್ ಮಾಡಿ. ಕೂತಿರೋ ಜಾಗದಲ್ಲೇ ನಮಗೆ ಕೋಟಿಗಳು ಬೇಕು ಅಂದರೆ ಬರುತ್ತಾ? ಬರೋದಿಲ್ಲ. ನಾವು ಕಷ್ಟಪಡಬೇಕು, ಕಷ್ಟದಲ್ಲಿ ನಮಗೆ ಲಾಭ ನಿಜವಾಗ್ಲೂ ಸಿಗುತ್ತೆ. ಯಾರು ಕಷ್ಟಪಡ್ತಾ ಇರ್ತಾರೋ ಅವ್ರಿಗೆ ಮಾರ್ಗಗಳು ಅನ್ನೋದು ತುಂಬಾ ಸೃಷ್ಟಿಯಾಗ್ಬಿಡುತ್ತೆ. ದೇವರು ನಮಗೆ ಮಾರ್ಗಗಳನ್ನು ತೋರಿಸುವಂಥದ್ದು, ಎಷ್ಟೇ ಕಷ್ಟದ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮನ್ನು ದಡಕ್ಕೆ ಸೇರಿಸುವಂಥದ್ದು. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಸುಮಾರು ಜನಕ್ಕೆ ಬೇರೆ ಕಡೆ ಪ್ರಯಾಣ ಹೋಗಬೇಕು, ಅಥವಾ ಯಾವುದೋ ಒಂದು ದುಡ್ಡಿನ ವ್ಯವಹಾರ ಆಗಿರಬಹುದು, ಏನೋ ಒಂದು ಬಿಸ್ನೆಸ್ ಆಗಿರಬಹುದು, ಮತ್ತೊಂದು ಇನ್ನೊಂದು ಅಂತ ಎಲ್ಲೋ ಪ್ರಯಾಣ ಬೆಳೆಸ್ತಾ ಇರ್ತೀರ. ಆ ಸಂದರ್ಭಗಳಲ್ಲಿ ನೀವು ನೋಡಿ ದಾಸವಾಳದ ಗಿಡದ ಹತ್ರ ಹೋಗ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಆ ಎಲೆಯನ್ನು ತಗೊಳ್ಬೇಕಾಗುತ್ತೆ. ನಾವು ಈ ವಿಚಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ನಿನ್ನ ಆಶೀರ್ವಾದ ಇರಬೇಕು ಅಂತಂದ್ಬಿಟ್ಟು. ನೇಚರ್ ಯಾವಾಗಲೂ ಅಷ್ಟೇ ನಮಗೆ ಒಂದು ಆಶೀರ್ವಾದ ಕೊಡುವಂಥದ್ದು. ನಾವು ಹೆಂಗಂದರೆ ಹಂಗೆ ಕಿತ್ಕೊಂಡು ಬರೋದಲ್ಲ ಸ್ನೇಹಿತರೆ, ನಾವು ಪರಿಹಾರಕ್ಕೆ ಅಂತ ತಗೊಂಡಾಗ ನಿಜವಾಗ್ಲೂ ಕೈ ಮುಗಿದು ನಾವು ಕೇಳಿಕೊಂಡು ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದು ನಮಗೆ ಇರಬೇಕು. ಆಗ ಮಾತ್ರ ನಮಗೆ ಪ್ರಕೃತಿ ಅನ್ನೋದು ಸಹಾಯಕ್ಕೆ ನಿಂತ್ಕೊಳ್ಳುತ್ತೆ. ಎಲೆಯನ್ನು ಕಿತ್ಕೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ನೀವು ಒಂದು ಸುಮಾರಾಗಿರುವಂಥ ಎಲೆಯನ್ನು ತಗೊಂಡು ಬನ್ನಿ. ಇನ್ನು ಮೈಸೂರು ಬೇಳೆ ಸ್ವಲ್ಪ ಹಾಕ್ಕೊಳ್ಬೇಕು. ನಾನು ಆಗಲೇ ತಿಳಿಸ್ದೆ, ಇದು ಕುಜನ ಒಂದು ಸಂಕೇತ ಅಂತಂದ್ಬಿಟ್ಟು. ಮಂಗಳವಾರದ ದಿನ ಈ ರೀತಿ ಮಾಡಿಕೊಂಡಾಗ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಈ ಇದ್ರ ಜೊತೆ ನೀವು ಒಂದು ತುಂಡು ಬೆಲ್ಲವನ್ನು ಇಡಬೇಕಾಗುತ್ತೆ. ಬೆಲ್ಲ ಅನ್ನೋದು ಪರಿಶುದ್ಧವಾದ ಪದಾರ್ಥ. ದೇವರಿಗೆ ನಾವು ನೈವೇದ್ಯವನ್ನು ಇಡುವಂಥ ಪ್ರಥಮವಾದ ಒಂದು ಪದಾರ್ಥ ಅಂತ ಹೇಳ್ತೀನಿ. ಪ್ರತಿಯೊಂದಕ್ಕೂ ಕೂಡ ನಾವು ಒಂದು ಸುಮಧುರವಾದ ಒಂದು ಲೈಫ್ ನಮ್ಗಾಗಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ನಮ್ಮ ಜೀವನದಲ್ಲಿ ಸಿಹಿ ತುಂಬಿರಬೇಕು ಅಂತ ನಾವು ಬಯಸ್ತೀವಿ. ಆದರೆ ಸಿಹಿ ಕಹಿ ಅನ್ನೋದು ಎರಡೂ ಕೂಡ ಇರುತ್ತೆ ಲೈಫಲ್ಲಿ. ಎರಡನ್ನೂ ಕೂಡ ನಾವು ಅದನ್ನು ಸ್ವೀಕಾರ ಮಾಡಿದಾಗ ಮಾತ್ರನೇ ದೇವರು ಕೂಡ ಒಪ್ಪಿಗೆ ಕೊಡುವಂಥದ್ದು. ಇದನ್ನು ನೀವು ಯಾವ ಥರ ಮಾಡ್ಕೊಳ್ಬೇಕು, ಆ ಒಂದು ಎಲೆಯಲ್ಲಿ ಹಾಕ್ಕೊಳ್ತೀರಲ್ವ ಬೇಳೆಯನ್ನು, ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಕೇಳಿಕೊಂಡು ಎಲೆಯನ್ನು ತಗೊಂಡು ಬಂದಿರ್ತೀರ. ಇದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಇರುವ ಸಮಸ್ಯೆಗಳನ್ನು ಬಗೆಹರಿಸಿ, ಸಾಲವನ್ನು ತೀರಿಸಿ, ಸಾಲ ಕೊಡುವ ಮಟ್ಟಕ್ಕೆ ನಾವು ಕೂಡ ಬೆಳಿಬೇಕು. ನಮ್ಮ ಮನ್ ನಮ್ಮ ಮನಸ್ಸಲ್ಲಿರುವ ಕೋರಿಕೆಗಳನ್ನು ನೆರವೇರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಇದನ್ನು ಸಾಧ್ಯವಾದರೆ ಮನೆಯಲ್ಲಿ ದೀಪ ಹಚ್ಚಿ, ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಒಂದು ಪ್ಲೇಟಲ್ಲಿ ಇದನ್ನು ಅರೇಂಜ್ ಮಾಡಿಕೊಂಡು ಇಟ್ಕೊಂಡು ಬಿಟ್ಟಿದ್ದೆ. ಇದನ್ನು ತಗೊಂಡೋಗಿ ನೀವು ಎಲ್ಲಿಡಬೇಕು, ಹಸುವಿಗೆ ತಿನ್ನಿಸ್ಬೇಕು ಸ್ನೇಹಿತರೆ. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರುವಂಥದ್ದು ಅನ್ನೋದು ನಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಎಷ್ಟೋ ಜನಕ್ಕೆ ಮನೆ ದೇವ್ರು ಗೊತ್ತಿಲ್ಲ, ಕುಲ ದೇವ್ರು ಗೊತ್ತಿಲ್ಲ, ನಮ್ಮ ಇಷ್ಟ ದೇವರು ನಾವು ಹೋಗೋದಕ್ಕಾಗ್ತಾ ಇಲ್ಲ ದೇವಸ್ಥಾನಗಳಿಗೆ. ಈ ಥರ ಸುಮಾರು ಜನಕ್ಕೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ, ಹೋಗಿ ಬಂದರೂ ಕೂಡ ಒಂದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಆದರೆ ಎಲ್ಲ ದೇವಾನು ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಹಸುವನ್ನು ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಇದನ್ನು ತಿನ್ನೋದಕ್ಕೆ ಕೊಡಿ. ಈ ಥರ ಕೊಟ್ಟಾಗ ಎಲ್ಲ ದೇವತೆಗಳ ಕೂಡ ಆಶೀರ್ವಾದ ತಪ್ಪದೇ ಸಿಗುವಂಥದ್ದು. ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮನಸ್ಸಲ್ಲಿ ನೆಮ್ಮದಿ ಅನ್ನೋದು ಸಿಗೋದಕ್ಕೆ. ಈಗ ನಾವು ಕೋಟಿಗಳು ಲಕ್ಷಗಳು ಏನೇ ಕೊಟ್ಟರೂ ಕೂಡ ನೆಮ್ಮದಿಯನ್ನು ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ನಮ್ಮ ಮನಸ್ಸಿಂದನೇ ಬರಬೇಕು, ನಾವು ಮಾಡುವಂಥ ಕೆಲಸದಲ್ಲೇ ಇರಬೇಕು. ನಾವು ತುಂಬ ಎಕ್ಸ್ಪೆಕ್ಟೇಷನಲ್ಲಿದ್ದಾಗ ನೋವು ಖಚಿತ.
ಆದಷ್ಟು ನಾವು ಎಕ್ಸ್ಪೆಕ್ಟೇಷನನ್ನು ಕಡಿಮೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾರು ನಮಗೆ ಸಹಾಯಕ್ಕೆ ಬರ್ತಾರೋ ಬಿಡ್ತಾರೋ ದೇವರು ಇರ್ತಾರೆ ಅಂತ ನಾವು ನಂಬಿಕೆಯಿಂದ ಇಟ್ಕೊಳ್ಬೇಕು. ನಮ್ಗೆ ಯಾರೋ ನೋಡ್ತಾರೆ, ಯಾರೋ ಮಾಡ್ತಾರೆ ಅಂತ ಅಂದ್ಕೊಂಡಾಗ ಮಾತ್ರ ನಮಗೆ ನೋವು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಪಡ್ತಾ ಇರುವ ಕಷ್ಟದಲ್ಲಿ ನಿಮಗೆ ದಾರಿಗಳು ಕಾಣಿಸ್ಬೇಕು, ನಿಮ್ಮ ಕೈಯಲ್ಲಿ ಬಲವನ್ನು ಬರಬೇಕು, ಆತ್ಮಸ್ಥೈರ್ಯ ಅನ್ನೋದು ಬರಬೇಕು ಅನ್ನೋದು ಮೊದಲು ಕೇಳ್ಕೊಳ್ಳಿ. ನೀವು ನಮಗೆಲ್ಲೋ ಯಾವುದೋ ಒಂದು ಕಡೆಯಿಂದ ಬರುತ್ತೆ, ಅದೆಲ್ಲವೂ ಕೂಡ ದೇವರ ಆಶೀರ್ವಾದ ಇದ್ದಾಗ ತಪ್ಪದೇ ಸಿಗುತ್ತೆ. ಈ ಪರಿಹಾರಗಳನ್ನು ಮಂಗಳವಾರದ ದಿನ ಮಾಡಿಕೊಂಡಾಗ. ಇನ್ನು ಮಂಗಳವಾರದ ದಿನ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ ಅಂದರೆ ಸೇಮ್ ಒಂದು ಎಲೆಯನ್ನು ತಗೊಳ್ಳಿ, ದಾಸವಾಳದ ಎಲೆ. ಅದರಲ್ಲಿ ನೀವು ಏಲಕ್ಕಿಯನ್ನು, ಚೆನ್ನಾಗಿರಬೇಕು ಏಲಕ್ಕಿ ಗ್ರೀನ್ ಆಗಿದ್ದರೆ ಆ ಏಲಕ್ಕಿಯನ್ನು ನೀವು ಒಂದು ಐದು ಹಾಕ್ಕೊಳ್ಳಿ ಸ್ನೇಹಿತರೆ. ಐದು ಹಾಕ್ಕೊಂಡ್ಬಿಟ್ಟಿದೆ ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿರುವ ಸಮಸ್ಯೆಗಳನ್ನು ಕೇಳಿಕೊಂಡು ಆ ದೇವ್ರಿಗೆ ನೀವು ಇದನ್ನು, ತಾಯಿ ನೀನು ನಮಗೆ ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡಿದೀಯಾ ತಾಯಿ ಅಂತಂದ್ಬಿಟ್ಟು ಒಂದು ಪಾಸಿಟಿವ್ ಆಗಿ ಅಂದ್ಕೊಂಡು ಇದನ್ನು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ. ನೀವು ಎಲ್ಲಾದರೂ ಪ್ರಯಾಣ ಬೆಳೆಸ್ತಾ ಇರ್ತೀರಲ್ವ, ಇಟ್ಕೊಳ್ಬಹುದು. ನಿಮ್ಮ ಬ್ಯಾಗಲ್ಲಾಗಲಿ ನಿಮ್ಮ ಜೋಬಲ್ಲಾಗಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಮನೆಯಲ್ಲೇ ಇರುವಂಥವರಾದರೆ ಪರವಾಗಿಲ್ಲ, ಈ ಥರ ನೀವು ಮಾಡಿಬಿಟ್ಟಿದ್ದೆ ಸಾಲ ಏನಾದರೂ ನೀವು ಕೊಡೋದಿದ್ದರೆ ಆ ಎಲೆಯ ಜೊತೆನೇ ನೀವು ಒಂದಷ್ಟು ಕಾಸನ್ನು ಇಡಿ ಸ್ನೇಹಿತರೆ. ಈ ದಿನ ಇದ್ರ ಜೊತೆ ಏಲಕ್ಕಿ ಆ ಎಲೆಯಲ್ಲಿ ಇಟ್ಟಿರ್ತೀರಲ್ವ, ಅದ್ರ ಜೊತೆ ಕಾಸನ್ನು ಇಡಿ. ನಿಮ್ಮ ಶಕ್ತಿಯ ಅನುಸಾರ ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ಈ ಥರ ಇಟ್ಕೊಂಡು ಈ ಸಾಲವನ್ನು ನಾವು ಬೇಗ ತೀರಿಸೋದಕ್ಕೆ ನಮಗೆ ಒಂದು ದಾರಿಯನ್ನು ತೋರಿಸು, ಬಲವನ್ನು ಕೊಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಆ ದುಡ್ಡನ್ನು ನೀವು ಯಾರಿಗೆ ಅಂದರೆ ಯಾರ ಹತ್ರ ನೀವು ಸಾಲ ತಗೊಂಡಿರ್ತೀರ ನೋಡಿ, ಅವ್ರಿಗೆ ಸಾಲ ತೀರಿಸೋದು ಮಂಗಳವಾರ ಪ್ರಯತ್ನಿಸಿ. ಸುಮಾರು ಜನ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ನೀವು ಪ್ರಯತ್ನ ಮಾಡಿದಾಗ ಮಾತ್ರ ನಿಮಗೆ ನಿಜವಾಗ್ಲೂ ಸಾಲ ಯಾವ ಥರ ತೀರಿಸ್ಬೇಕು ಅನ್ನೋದು ಬೇಗನೆ ಒಂದು ಮಾರ್ಗಗಳು ಗೊತ್ತಾಗ್ಬಿಡುತ್ತೆ, ದುಡ್ಡು ಅನ್ನೋದು ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.